ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಜಿ ಮಾರಂಡಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರರಲ್ಲಿ ಇಪ್ಪತ್ನಾಲ್ಕು ಎಕರೆ ಜಮೀನು ಪೈಕಿ ಎರಡು ಎಕರೆ ಜಮೀನು ಬಡವರ ನಿವೇಶನಗಳಿಗಾಗಿ ಮಂಜೂರಾಗಿದೆ. ಆದರೆ ಸದರಿ ಜಿ ಮಾರಂಡಹಳ್ಳಿ ಗ್ರಾಮದ ವಾಸಿಗಳ ಬದಲು ಸುತ್ತಮುತ್ತಲಿನ ಹದಿನಾರು ಗ್ರಾಮಗಳ ಜನರಿಗೆ ಈ ನಿವೇಶನಗಳನ್ನು ಹಂಚಿಕೆ ಮಾಡಲು ಮುಂದಾಗಿರುವುದನ್ನು ವಿರೋಧಿಸಿ ಜಿ ಮಾರಂಡಹಳ್ಳಿ ಗ್ರಾಮಸ್ಥರು ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೆಲಕಾಲ ಪ್ರತಿಭಟಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಬಹುಜನ ಚಳುವಳಿ ಸಂಸ್ಥಾಪಕ ಅಧ್ಯಕ್ಷರಾದ ಸಂಗಸಂದ್ರ ವಿಜಯ್ ಕುಮಾರ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಇನ್ನು ಈ ಸಂದರ್ಭದಲ್ಲಿ ಜಿ ಮಾರಂಡಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ಸೋಮಶೇಖರ್ ರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ, ಆಂಜನೇಯ ರೆಡ್ಡಿ, ನಾಗಭೂಷಣ್, ಆಂಜಿನಪ್ಪ ರವರು ಸೇರಿದಂತೆ ಅನೇಕ ಗ್ರಾಮಸ್ಥರು, ಸಂಘಟನೆ ಮುಖಂಡರುಗಳು ಹಾಜರಿದ್ದರು. Kittandur Venkatram, Punch T V news, Kolar.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಕೋಲಾರ ಜಿಲ್ಲೆಯ ಮುಳಬಾಗಲ್ ತಾಲೂಕು ತಾಯಲೂರು ಹೋಬಳಿಗೆ ಸಂಬಂಧಪಡ್ತಕ್ಕಂಥ ಜಿ ಮಾರಂಡಹಳ್ಳಿ ಗ್ರಾಮದ ಗ್ರಾಮಸ್ಥರು, ಹಿರಿಯ ಗ್ರಾಮಸ್ಥರೆಲ್ಲರೂ ಇಲ್ಲಿ ಬಂದಿದ್ದೀವಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ. ವಿಚಾರ ಏನಂತಂದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿ ಮಾರಂಡಹಳ್ಳಿ ಗ್ರಾಮದ ಸರ್ವೆ ನಂಬರು ನೂರರಲ್ಲಿ ಏನು ಸುಮಾರು ಒಂದು ಇಪ್ಪತ್ತ್ಮೂರು ಎಕರೆಯಷ್ಟು ಜಮೀನಿದೆ. ಜಮೀನು ಸರ್ಕಾರನೇ ಹೇಳ್ತದೆ, ಏನು ನೂ ನೂರು ದನಗಳಿದ್ರೆ ಇಷ್ಟು ಎಕರೆ ಬಿಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳ್ತದೆ. ಇವತ್ತು ಅದು ದೊಡ್ಡ ಗ್ರಾಮ, ಒಂದು ಗುಮ್ಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಒಂದು ಜಿ ಮಾರಂಡಹಳ್ಳಿ ಗ್ರಾಮ ಅಂದ್ರೆ ದೊಡ್ಡ ಗ್ರಾಮ ಅದು. ಸುಮಾರು ಒಂದು ಇನ್ನೂರು ಇನ್ನೂರ ಐವತ್ತು ಕುಟುಂಬಗಳು ಆ ಊರಲ್ಲಿ ಇದ್ದಾವೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲೇನೆ ಏನು ಆ ಗ್ರಾಮದ ಒಂದು ನಿವೇಶನ ರಹಿತ ಕುಟುಂಬಗಳು ಏನಿರ್ತವೋ ನಿವೇಶನ ರಹಿತ ಕುಟುಂಬಗಳಿಗೆ ನಿವೇಶನಗಳನ್ನ ಕೊಡಬೇಕು ಅಂತೇಳಿ ಸರ್ಕಾರದ ಆದೇಶವನ್ನ ಕೊಟ್ಟಿರ್ತಾರೆ. ಅದರಂತೆ ಸರ್ವೆ ನಂಬರ್ ನೂರರಲ್ಲಿ ಏನು ಎರಡೇ ಎಕರೆ ಜಮೀನನ್ನ ನಿವೇಶನ ರಹಿತ ಕುಟುಂಬಗಳಿಗೆ ಅಂತೇಳಿ ಒಂದು ಆದೇಶವನ್ನು ತಕೊಂಡು ಮಂಜೂರು ಸಹ ಆಗಿರ್ತದೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಹದಿನ ಹದಿನೆಂಟರಲ್ಲಿ ಮಂಜೂರಾಗಿದೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥವರು ಇವತ್ತು ಹೋಗಿ ಏಕಾಏಕಿ ಹೋಗಿ ಅಲ್ಲಿ ಒಂದು ಜೆ ಸಿ ಬಿಯನ್ನ ತಗೊಂಡು ಭೂಮಿ ಲೆವೆಲ್ ಮಾಡಲಿಕ್ಕೆ ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆಲ್ಲ ಗೊತ್ತಾಗಿದೆ. ಗ್ರಾಮಸ್ಥರೆಲ್ಲ ಹೋಗಿ ಏನಿದು ಅಂತೇಳಿ ಕೇಳಿದಾಗ ಇದು ಬೇರೆ ಬೇರೆ ಹಳ್ಳಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದೀವಿ ಅಂತೇಳಿ ಅಲ್ಲಿ ಒಂದು ವಾದ ವಿವಾದಗಳು ನಡೆದಿದ್ದಾವೆ. ಇವತ್ತು ನಾವ್ ಹೇಳ್ತೀವಿ, ಒಂದು ಗ್ರಾಮಕ್ಕೆ ಒಳಪಡ್ತಕ್ಕಂಥ ಸರ್ವೆ ನಂಬರ್ಗಳನ್ನ ಅದೇ ಗ್ರಾಮದವರಿಗೆ ರಿಸರ್ವೇಶನ್ ಮಾಡಬೇಕು. ಯಾಕೆಂದ್ರೆ ದನಕರುಗಳಿರ್ತವೆ, ಆ ದನಕರುಗಳಿಗೆ ಬೇಕಾಗಿರ್ತಕ್ಕಂಥ ಹಾಸ್ಪಿಟಲ್ ಜಾಗ ಬೇಕಾಗ್ತದೆ, ಶಾಲೆ ಇರ್ತದೆ, ಶಾಲಾ ವಿದ್ಯಾರ್ಥಿಗಳಿಗೆ ಆಟದ ಮೈದಾನ ಬೇಕಾಗಿರ್ತದೆ, ದೇವಸ್ಥಾನಗಳಿದಾವೆ, ಅಲ್ಲಿ ವರ್ಷಕ್ಕೊಂದು ಬಾರಿ ದೊಡ್ಡ ಜಾತ್ರೆ ನಡೀತದೆ, ಆ ಜಾತ್ರೆಗೆ ಜಾಗ ಬೇಕಾಗಿರ್ತಕ್ಕಂಥ ಜಾಗ ಬೇಕಾಗಿರ್ತದೆ. ಇಂಥ ಸಂದರ್ಭದಲ್ಲಿ ಬೇರೆ ಹಳ್ಳಿಗಳವರನ್ನ ತಗೊಂಡೋಗಿ ಆ ಗ್ರಾಮದಲ್ಲಿ ಹಾಕಿ ಗ್ರಾಮಸ್ಥರಿಗೆ ಮತ್ತೆ ಬೇರೆ ಹಳ್ಳಿಗಳಿಗೆ ಬೇರೆ ರೀತಿ ಗಲಾಟೆಗಳನ್ನ ಇಡ್ತಕ್ಕಂಥ ಒಂದು ಸನ್ನಿವೇಶಗಳು ಇವತ್ತು ಎದುರಾಗಿದ್ದಾವೆ. ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇವತ್ತು ಏನಿವತ್ತು ಗ್ರಾಮಸ್ಥರೆಲ್ಲ ಒಟ್ಟಿಗೆ ಬಂದಿದ್ದಾರೆ, ಗ್ರಾಮಸ್ಥರ ಮುಖಾಂತರ ಇವತ್ತು ಒಂದು ಮನವಿನೂ ಸಹ ಕೊಟ್ಟಿದ್ದಾರೆ. ನಮ್ಮ ಗ್ರಾಮದ ಜಮೀನು ನಮ್ಮ ಗ್ರಾಮಕ್ಕೆ ಉಳಿಬೇಕು, ನಮ್ಮ ಗ್ರಾಮದ ಸೈಟ್ಗಳು ನಮ್ಮ ಗ್ರಾಮದ ಒಂದು ನಿವೇಶನ ರಹಿತ ಜನಾಂಗ ಏನಿರ್ತಾರೋ ಯಾವುದೇ ಜನಾಂಗ ಆಗಿರ್ಬೋದು, ಆ ಜನಾಂಗಕ್ಕೆ ಒಂದು ಸೈಟ್ಗಳು ಹಂಚುವಂತ ಕೆಲಸ ಆಗ್ಬೇಕು. ಬೇರೆಯವರು ಬಂದ್ರೆ ನಾವಲ್ಲಿ ನಮ್ಮೂರು ಜಾಗವನ್ನ ನಾವು ಬಿಡೋದಿಲ್ಲ ಅಂತೇಳಿ ಒತ್ತಾಯಿಸ್ತಾ ಒಂದು ಮನವಿಯನ್ನ ನೀಡಿದ್ದಾರೆ. ಅವ್ರ ಪರವಾಗಿ ನಾನು ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅವರು ಸಹ ಅವರಿಗೆ ಕೈ ಜೋಡಿಸಿ ಮಾತಾಡಿದ್ದೀನಿ. ಇದು ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಅದೇ ರೀತಿ ಮುಂದುವರ್ಕೊಂಡು ಹೋದ್ರೆ ನಾವು ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಜೈ ಭೀಮ್
ಜಿ ಮಾರಂಡಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಜಮೀನು ನಿವೇಶನಕ್ಕೆ ಅಂತ ಎರಡು ಎಕರೆ ರಿಸರ್ವ್ ಮಾಡಿದರು. ಅದರಿಂದ ಬೇರೆ ಬೇರೆ ಹದಿನಾರು ಹಳ್ಳಿ ಇದೆ ನಮ್ಮ ಪಂಚಾಯತಿಯಲ್ಲಿ, ಹದಿನಾರು ಹಳ್ಳಿ ಅವ್ರಿಗೂ ಕೊಡಬೇಕು ಅಂತ ಇ ಒ ಸಾಹೇಬ್ರು ಹೇಳಿದ್ರು. ಅದಕ್ಕೆ ನಾವು ನಮ್ಮೂರವ್ರು ಕೊಟ್ಟರೆ ಕೊಡಿ, ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ ಇ ಒ ಸಾಹೇಬ್ರನ್ನೇ ಜೆ ಸಿ ಬಿ ಬಂದಿತ್ತು, ನಾವು ಬಿಡಲಿಲ್ಲ. ನಾವು ಡಿ ಸಿ ಸಾಹೇಬ್ರಿಗೆ ಒಂದು ಮೆಮೊರಾಂಡಮ್ ಕೊಡೋಣ ಅಂತ ಬಂದಿದ್ದೀವಿ, ಕೊಟ್ಟಿದ್ದೀವಿ. ಸಾಹೇಬರು ತಹಸೀಲ್ದಾರ್ ಮೇಡಮ್ಗೂ ರೆಫರ್ ಮಾಡಿದ್ದಾರೆ. ಇನ್ನು ಮುಂದಿನ ಏನಾಗ್ತದೋ ನೋಡಬೇಕು. ಊರವ್ರಿಗೆ ಕೊಡಬೇಕು, ಬೇರೆ ಊರವ್ರಿಗೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಅದು ಆದ್ದರಿಂದ ನಾವು ಡಿ ಸಿ ಸಾಹೇಬ್ರಿಗೆ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಡಿ ಸಿ ಸಾಹೇಬರು ಆಲ್ರೆಡಿ ತಹಸೀಲ್ದಾರ್ ಮೇಡಮ್ ಅವ್ರಿಗೂ ಮುಟ್ಟಿಸಿದ್ದಾರೆ. ಇ ಒ ಸಾಹೇಬರು ಒಂದು ದಿನ ನಿಮ್ಗೆ ಟೈಮ್ ಕೊಡ್ತೀವಿ ಅಂದರು. ನಾವು ಆಲ್ರೆಡಿ ಎಲ್ಲ ಮಾಡಿದ್ದೀವಿ ಸರ್. ನಾವು ಒಂದು ಸುಮಾರು ಅಂದರೆ ಒಂದು ಮೂವತ್ತೈದು ನಲ್ವತ್ತು ಜನ ಊರಿನ ಮುಖಂಡರು ಬಂದಿದ್ದೀವಿ. ಅಲ್ಲಿ ಊರಲ್ಲಿ ಇ ಒ ಸಾಹೇಬರು ಬಂದಾಗ ಸುಮಾರು ಅಂದರೆ ಒಂದು ಇನ್ನೂರು ಜನ ಇದ್ದರು, ಇನ್ನೂರು ಜನ ಇದ್ದರು. ನಮ್ಮದು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ರಿಗೂ ನಮ್ಮೂರವ್ರಿಗೆ ಕೊಡಿ, ನಮ್ಮ ಡಿಮ್ಯಾಂಡ್ ಇಷ್ಟೇ, ನಮ್ಗೆ ಬೇರೆ ಏನು ಡಿಮ್ಯಾಂಡ್ ಇಲ್ಲ. ನಮ್ಮ ಡಿಮ್ಯಾಂಡು ನಮ್ಮೂರವ್ರಿಗೆ ಕೊಡಿ.
ಹಾಸ್ಪಿಟ್ಲು.
ಹಾಸ್ಪಿಟ್ಲ್ ಬೇಕು, ವೆಟರ್ನರಿ ಹಾಸ್ಪಿಟ್ಲ್ ಬೇಕು, ಈ ಸ್ಕೂಲ್ ಆಟದ ಮೈದಾನ ಬೇಕು, post office post office room ಬಾಡಿಗೆ ರೂಮಲ್ಲಿ ಇದೆ. ನಮ್ಮೂರ ಹತ್ರ ನೂರಾರು ಎಕರೆ ಖರಾಬ್ ಜಮೀನು ಇದ್ರೂ ಪೋಸ್ಟ್ ಆಫೀಸ್ ಬಾಡಿಗೆನಲ್ಲಿ ಇಟ್ಕೊಂಡಿದ್ದಾರೆ. ನಮಗೆ ಇದಕ್ಕೆಲ್ಲ ಬೇಕಾಗಿದೆ. ದಯವಿಟ್ಟು ಎರಡು ದೇವಸ್ಥಾನ ಇದೆ ಅದರಲ್ಲಿ, ದಯವಿಟ್ಟು ನೀವು ಪತ್ರಕರ್ತರು ಸಹಾಯ ಮಾಡಬೇಕು. ದಯವಿಟ್ಟು ನೀವು ಸ್ವಲ್ಪ ಸ್ಟೇಟಲ್ಲಿ ಇದು ಇದಾಗಂಗೆ ಸಹಾಯ ಮಾಡಿ. ನಿಮ್ಮ ಕಡೆಯಿಂದ ನಾವು ನಿಮ್ಮಲ್ಲಿ ವಿನಂತಿ.